ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 2014ರ ಒಂದು ಮಾಡೆಲ್ ಕ್ವಶನ್ ಪೇಪರ್ ಇಂಗ್ಲೀಷ್ಗೆ ಸಂಬಂಧಪಟ್ಟ ಹಾಗೆ TETಗೆ ಸಂಬಂಧಪಟ್ಟ ಇಂಗ್ಲೀಷ್ನ ಒಂದು ಮಾದರಿ ಪ್ರಶ್ನೆ ಪತ್ರಿಕೆನ ಇವತ್ತು ನಿಮ್ಮ ಮುಂದೆ ತೊಗೊಂಬಂದಿದ್ದೀನಿ. ಸೊ ಈ ವಿಡಿಯೋ ನೆಕ್ಸ್ಟ್ ಮಂತ್ ಏನು TET ಪರೀಕ್ಷೆ ಆಗುತ್ತೆ, ಖಂಡಿತವಾಗ್ಲೂ ಕೂಡ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಸೊ ಲ್ಯಾಂಗ್ವೇಜ್ ಅಂತ ಬಂದಾಗ ನಮಗೆ 30 ಮಾರ್ಕ್ಸ್ ಇರುತ್ತಲ್ಲ. ಸೊ 30 ಮಾರ್ಕ್ಸಲ್ಲಿ 15 ಮಾರ್ಕ್ಸ್ಗಳೇನಿದ್ದಾವೆ ಅದು ನಮಗೆ ಪ್ಯಾಸೇಜ್ ರೈಟಿಂಗ್ಸಲ್ಲೇ ಹೋಗುತ್ತೆ. ಸೊ ಮೊದಲಿಗೆ ಒಂದು ಗದ್ಯ ಭಾಗ ಕೊಟ್ಟಿರ್ತಾರೆ, ಆನಂತರ ಒಂದು ಪೋಯಮ್ ಅಂದರೆ ಒಂದು ಪದ್ಯ ಭಾಗವನ್ನು ಕೊಟ್ಟು ಅಲ್ಲೇ ಪ್ರಶ್ನೆ ಉತ್ತರ ಎರಡನ್ನೂ ಕೂಡ ಕೊಟ್ಟಿರ್ತಾರೆ. ಸೊ ಹಾಗಾಗಿ ನಾವು ಈಸಿಯಾಗಿ 15 ಮಾರ್ಕ್ಸನ್ನು ಆರಾಮಾಗಿ ಸ್ಕೋರ್ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟ್ ಇನ್ನು ಉಳಿದಿರುವಂತಹ 15 ಮಾರ್ಕ್ಸ್ ಏನಿದೆ ಗ್ರಾಮರ್ ಮತ್ತು ಪೆಡಗಾಗಿಗೆ ಸಂಬಂಧಪಟ್ಟ ಹಾಗೆ ಕ್ವೆಶನ್ಸ್ ಇರುತ್ತೆ. ಸೊ ಹಾಗಾಗಿ ಇವತ್ತು ನಾನು 2014ರ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ 15 ಅಂಕಗಳಿಗೆ ಏನು ಗ್ರಾಮರ್ ಮತ್ತು ಪೆಡಗಾಗಿ ಪ್ರಶ್ನೆಗಳಿದಾವೋ ಅದನ್ನು ನಾನು ತೊಗೊಂಬಂದಿದ್ದೀನಿ, ಓಕೆನಾ? ಸೊ ನೋಡ್ತಾ ಹೋಗೋಣ. ಸೊ ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ ಈ ರೀತಿ ಇದೆ. A good language use relies greatly on dash ಅಂತ ಕೇಳಿದ್ದಾರೆ, ಆಯಿತಾ? ಸೊ ಇದಕ್ಕೆ ನೋಡಿ options, option 1 spelling, option 2 thinking, option 3 vocabulary, option 4 intelligence ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 3 ಏನಿದೆ ವೊಕ್ಯಾಬುಲರಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. Option 3 vocabulary is the right answer. ಅಂದರೆ ಭಾಷೆಯನ್ನು ಚೆನ್ನಾಗಿ ಬಳಸೋದಕ್ಕೆ ಶಬ್ದ ಅಥವಾ ಪದ ಸಂಪತ್ತು ಬಹಳನೇ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ. ಸೊ ಶಬ್ದ ಸಂಪತ್ತು ಹೆಚ್ಚಿದ್ರೆ ನೀವು ಹೆಚ್ಚು ಹೆಚ್ಚು ವಿಭಿನ್ನ ವಿಚಾರಗಳನ್ನು ಹೇಳೋದಕ್ಕೆ, ಕೇಳೋದಕ್ಕೆ, ಹಾಗೆ ಓದೋದಕ್ಕೆ, ಬರೆಯೋದಕ್ಕೆ ಸಾಮರ್ಥ್ಯವನ್ನು ಪಡಿತೀರಿ ಅಂತ. ಸೊ ಶಬ್ದಗಳ ಒಂದು ಅರಿವು, ವೊಕ್ಯಾಬುಲರಿ ಸೈಜ್ ಏನಿದೆ ಮತ್ತು ಭಾಷೆಯ ಸಾಮರ್ಥ್ಯಗಳ ನಡುವೆ ಕೂಡ ಒಂದು ಸಂಬಂಧ ಇರುತ್ತೆ ಅನ್ನೋದು ಕೆಲವೊಂದು ಸಂಶೋಧನೆಗಳಿಂದ ತಿಳಿದು ಬಂದಿರೋವಂಥದ್ದು. ಸೊ ಹಾಗಾಗಿ ಉತ್ತಮ ಭಾಷೆ ಬಳಕೆಯ ಅನ್ವಯ ಬಲವಾದ ಶಬ್ದ ಸಂಪತ್ತು ಇರುವುದು ಮೊದಲು ಮಹತ್ವವುಳ್ಳದ್ದಾಗಿರುತ್ತೆ ಅನ್ನೋದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ 3 ವೊಕ್ಯಾಬುಲರಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ ಎರಡನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, the plan for remedial teaching is usually based on dash ಅಂತ ಕೇಳಿದ್ದಾರೆ. ಸೊ ಪ್ರಶ್ನೆ ಇನ್ನೊಂದ್ಸಲ ನೋಡಿ ಇಲ್ಲಿ, the plan for remedial teaching is usually based on dash ಅಂತ. ಸೊ ಫಸ್ಟ್ ಒನ್ ಬಂದು capacity of the teacher, second option students performance in tests and exams, option 3 interest of the students, option 4 availability of time ಅಂತ ಆಪ್ಷನ್ಸ್ ಕೊಟ್ಟಿದ್ದಾರೆ. ಸೊ ಈ 4 ಆಪ್ಷನ್ಸ್ಗಳಲ್ಲಿ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು option 2 students performance in test and exams ಅಂತ. ಆಪ್ಷನ್ 2 ಇದಕ್ಕೆ correct answer. So next ಮೂರನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ. He has met with an accident. The doctors have treated him and they have shifted him to the ward. Through the sentence, the teacher is trying to teach the language item dash ಅಂತ ಕೇಳಿದ್ದಾರೆ, ಆಯಿತಾ? ಸೊ ಯಾವ ಒಂದು ಇದರಲ್ಲಿ ಅಂದರೆ ಇಲ್ಲಿ ಕೇಳಿರೋ ಅಂಥದ್ದು ಏನಪ್ಪ ಅಂತ ಹೇಳಿದ್ರೆ ಟೆನ್ಸಸ್ ಬಗ್ಗೆ ಕೇಳಿರೋವಂಥದ್ದು, ಯಾವ ಟೆನ್ಸಸ್ಸಲ್ಲಿ ಅವರು ಹೇಳ್ತಾ ಇದ್ದಾರೆ ಅಂತಂದ್ಬಿಟ್ಟು. So option 1 simple present tense, option 2 present tense present perfect tense, option 3 present continuous tense, option 4 present perfect continuous tense ಅಂತ ಇದೆ. ಸೊ ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಈ ಒಂದು ಪ್ರಶ್ನೆಗೆ ಆಪ್ಷನ್ 2 ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಇಲ್ಲಿ sentences like he has met with an accident, the doctor has treated him and they have shifted him to the ward. So ಈ ಒಂದು ಸೆಂಟೆನ್ಸ್ ಏನಿದೆಲ್ಲ ಫಸ್ಟ್ ಥರ್ಡ್ ಮೂರು line. So use the structure has or have ಏನಿದೆ plus past participle have or have plus participle. For example, has met, has treated, have shifted. So ಇದೆಲ್ಲ this is the form of the present perfect tense which links a past actions to a present result or state. So ಹಾಗಾಗಿ ಆಪ್ಷನ್ 2 ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ ಈ ಪ್ರಶ್ನೆಗೆ. ನೆಕ್ಸ್ಟ್ ಕ್ವೆಶನ್ ನೋಡಿ. Teacher encouraging the students to write limericks, short stories etcetera as an extension of language teaching develops dash ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ, teacher encouraging the students to write limericks, short story etcetera. ಅಂದರೆ ಲಿಮ್ರಿಕ್ಸ್ ಅಂತ ಹೇಳಿದರೆ ಇಲ್ಲಿ ಅಂತ ಹೇಳ್ತಾರೆ, ಹಾಸ್ಯ ಕವಿತೆಗಳು ಅಂತ ಹೇಳ್ತಾರೆ. ಇದು ಶಾರ್ಟ್ ಸ್ಟೋರೀಸ್ ಅಂದರೆ ಸಣ್ಣ ಕತೆಗಳು. ಇದನ್ನೆಲ್ಲವನ್ನು ಕೂಡ ಬರೆಯೋದಕ್ಕೆ ಪ್ರೋತ್ಸಾಹ ಮಾಡ್ತಾರೆ. As an extension of language teaching developments ಅಂತ ಕೇಳಿ ಡೆವಲಪ್ಸ್ ಅಂತ ಕೇಳಿರೋ ಅಂಥದ್ದು. ಸೊ ಇಲ್ಲಿ ನೋಡಿ, ಇಲ್ಲಿ ಆಪ್ಷನ್ 1 ಬಂದು ಕಮ್ಯುನಿಕೇಟಿವ್ ರೈಟಿಂಗ್, ಆಪ್ಷನ್ 2 ಬಂದು ಪ್ರೊಫೆಷ್ನಲ್ ರೈಟಿಂಗ್, ಆಪ್ಷನ್ 3 creative writing, option 4 academic writing ಅಂತ. ಸೊ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ 3 ಕ್ರಿಯೇಟಿವ್ ರೈಟಿಂಗ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, one of the best ways to explain the content word is through dash ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಕಂಟೆಂಟ್ ವರ್ಡ್ಸ್ ಅಂದರೆ ವೊಕ್ಯಾಬುಲರಿ ಅಂತಲೂ ಹೇಳ್ತಾರೆ. ಸೊ ಇಲ್ಲಿ ಆಪ್ಷನ್ಸ್ ನೋಡಿ, 1 ಮೀನಿಂಗ್ಫುಲ್ ಸಿಚುವೇಶನ್, 2 ರಿಪಿಟೇಷನ್, 3 ಮೆಮೊರೈಸೇಷನ್, 4 ಫ್ಲ್ಯಾಶ್ ಕಾರ್ಡ್ಸ್ ಅಂತ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 1 ಮೀನಿಂಗ್ಫುಲ್ ಸಿಚುವೇಶನ್ ಅನ್ನೋದು ಆನ್ಸರ್ ಆಗುತ್ತೆ. So one of the best ways to explain the content word is through option 1 meaningful situation. Next question ನೋಡಿ, ಇಲ್ಲಿ ಆರನೇ ಒಂದು ಪ್ರಶ್ನೆ ಈ ರೀತಿದೆ, he was taken back by his own performance ಅಂತ ಕೊಟ್ಟಿದ್ದಾರೆ. ಅಂದರೆ ಟೇಕನ್ ಬ್ಯಾಕ್ ಅನ್ನೋದ್ರ ಮೇಲೆ ಪ್ರಶ್ನೆ ರೈಸ್ ಆಗಿರೋವಂಥದ್ದು. The idiom taken back means dash ಅಂತ ಕೇಳಿರೋದು. ಸೊ ಇಲ್ಲಿ ಇಡಿಯಮ್ ಕೇಳಿದ್ದಾರೆ, ಟೇಕನ್ ಬ್ಯಾಕ್ ಅನ್ನುವಂತಹ ಒಂದು ಇಡಿಯಮ್ನ ನುಡಿಗಟ್ಟುನ ಅರ್ಥ ಏನು ಅಂತ. ಸೊ ಆಯ್ಕೆ 1 ಹ್ಯಾಪಿ, ಆಯ್ಕೆ 2 ಸರ್ಪ್ರೈಸ್ಡ್, ಆಪ್ಷನ್ 3 ಆಂಗ್ರಿ, ಆಪ್ಷನ್ 4 ಸ್ಯಾಡ್ ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 2 ಸರ್ಪ್ರೈಸ್ಡ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. He was taken back by his own performance ಅಂದರೆ ಸರ್ಪ್ರೈಸ್ ಆಗಿದ್ದಾನೆ ಅವನು ಅಂತ ಹೇಳ್ಬಿಟ್ಟು. ಸೊ ಆಪ್ಷನ್ 2 ಸರ್ಪ್ರೈಸ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ, a good speaker of English speaks dash ಅಂತ ಕೇಳಿದ್ದಾರೆ. A good speaker of English speaks dash ಅಂತ. So option 1 in a universally intelligible way, option 2 deliberately and confidently, option 3 fast and fluently, option 4 slowly and puts stress on every word ಅಂತ ಇದೆ. ಸೊ ಆನ್ಸರ್ ಬಂದ್ಬಿಟ್ಟು ಇದಕ್ಕೆ option 1 in a universally intelligible way ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. A good speaker of English should ensure their speech is clear, comprehensible and ಏನು ಹೇಳ್ತಾರೆ, easily understood by the audience. So ಹಾಗಾಗಿ option 1 in a universally intelligible way ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಎಂಟನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, one of the reason for the failure in communication is dash ಅಂತ ಕೇಳಿದ್ದಾರೆ. ಅಂದರೆ ಕಮ್ಯುನಿಕೇಷನ್, ಸಂವಹನ ಮಾಡಬೇಕಾದ್ರೆ ಫೇಲ್ಯೂರ್ ಆಗೋದಕ್ಕೆ ಒಂದು ಕಾರಣ ಏನು ಅನ್ನೋದು, ಆಯಿತಾ? ಸೊ ಇಲ್ಲಿ option 1 poor attention, option 2 weak in memorisation, option 3 poor listening, option 4 lack of interest ಅಂತ. ಸೊ ಇಲ್ಲಿ ಆನ್ಸರ್ ಬಂದ್ಬಿಟ್ಟು ಏನಿರ್ಬೋದು ನೀವು ಗೆಸ್ ಮಾಡಿದ್ದೀರಾ ಅಲ್ಲ? ಎಸ್, ಆಪ್ಷನ್ 3 ಪೋರ್ ಲಿಸ್ನಿಂಗ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. So one of the reason for the failure in communication, ನಾವು ಕಮ್ಯುನಿಕೇಷನಲ್ಲಿ ನಾವು ಏನು ಹೇಳ್ತಾರೆ, ಫೇಲ್ಯೂರ್ ಆಗೋದಕ್ಕೆ ಮೇನ್ ರೀಸನ್ ಬಂದ್ಬಿಟ್ಟು ಪೋರ್ ಲಿಸ್ನಿಂಗ್. ನಮ್ಮ ಒಂದು ಕೇಳುವಿಕೆಯಲ್ಲಿ ನಾವು ಫೇಲ್ಯೂರ್ ಆದಾಗ, ಅಂದರೆ ಶ್ರವಣದ ಕೊರತೆ ಅಂತ ಕೂಡ ಹೇಳ್ತಾರೆ. ಸೊ ಇದು ಆಪ್ಷನ್ 3 ಪೋರ್ ಲಿಸ್ನಿಂಗ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ ಈ ಪ್ರಶ್ನೆಗೆ. ನೆಕ್ಸ್ಟು ಒಂಬತ್ತನೇ ಒಂದು ಪ್ರಶ್ನೆ, I have learnt their poetries, the error in the above sentence is in the use of dash ಅಂತ ಕೇಳಿದ್ದಾರೆ. ಸೊ ಪ್ರಶ್ನೆ ಇನ್ನೊಂದ್ಸಲ, I have learnt their poetries. So ಇದು the error in the above sentence is in the use of dash ಅಂತ. ಸೊ ಆಪ್ಷನ್ 1 ವರ್ಬ್, ಆಪ್ಷನ್ 2 ಪ್ರೊನೌನ್, option 3 noun, option 4 adjective. So ಸರಿಯಾಗಿರುವಂತಹ ಆನ್ಸರ್ ಏನಿರ್ಬೋದು ಹಾಗಾದರೆ? The error in the sentence I have learnt their poetries is in the use of the noun. Option 3 ಸರಿಯಾದ ಆನ್ಸರ್ ಆಗುತ್ತೆ.
ನೆಕ್ಸ್ಟು ಮುಂದಿನ ಪ್ರಶ್ನೆ, 10ನೇ ಪ್ರಶ್ನೆ, Including mini dictionary at the end of the English text book develops dash ಅಂತ, ಆಯಿತಾ? ಸೊ ಅಂದರೆ ಒಂದು ಇಂಗ್ಲೀಷ್ ಪಠ್ಯಪುಸ್ತಕದ ಕೊನೆಗೆ ಮಿನಿ ಡಿಕ್ಷನರಿಯನ್ನು ಸೇರಿಸೋದ್ರಿಂದ ವಿದ್ಯಾರ್ಥಿಗಳಲ್ಲಿ ಯಾವ ರೀತಿಯಾದಂತಹ ಒಂದು ಸ್ಕಿಲ್ಲನ್ನು ನಾವು ಡೆವಲಪ್ ಮಾಡಬಹುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ಸ್ ನೋಡಿ, ಇಲ್ಲಿ ಸ್ಪೀಕಿಂಗ್ ಸ್ಕಿಲ್ಸ್, ಆಪ್ಷನ್ 3 reference skills, option 3 communicative skills, option 4 listening skills ಅಂತ, ಆಯಿತಾ? ಸೊ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 2 ರೆಫರೆನ್ಸ್ ಸ್ಕಿಲ್ಸ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. Including a mini dictionary at the end of an English text book helps students develop reference skills. ಯಾಕೆ? Dictionary is primarily a reference tool that learners turn to when they need information about words, meanings, ಆಮೇಲೆ pronunciation, parts of speech, usage, etcetera. So ಹಾಗಾಗಿ ಆಪ್ಷನ್ 2 ರೆಫರೆನ್ಸ್ ಸ್ಕಿಲ್ ಅನ್ನೋದು ಆನ್ಸರ್ ಆಗುತ್ತೆ ಈ ಪ್ರಶ್ನೆಗೆ. ನೆಕ್ಸ್ಟು 11ನೇ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಫಾಸನ್, ವಿಸಿಲ್, ಲಿಸನ್ ಮತ್ತು castle. The above given set of words can be used to teach dash ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಟಿ ಅಕ್ಷರ ಇದೆ ಅಲ್ಲ, ಸೊ ಅದೆಲ್ಲ ಏನಾಗಿದೆ, ಸೈಲೆಂಟ್ ಆಗಿದೆ. ಸೊ ಅದನ್ನು ಹೇಳಬೇಕಾದ್ರೆ ನಾವು ಲೈಕ್ ವಿಸ್ಟಲ್ ಅಂತ ಹೇಳಲ್ಲ, ಅಥವಾ ಲಿಸ್ಟನ್ ಅಂತ ಹೇಳಲ್ಲ, ಕ್ಯಾಸ್ಟಲ್ ಅಂತ ಹೇಳಲ್ಲ, ಕ್ಯಾಸಲ್, ಲಿಸನ್, ವಿಸಲ್ ಅಂತ ಹೇಳ್ತೀವಲ್ವ. ಸೊ ಅದ್ರ ಬಗ್ಗೆ, ಸೊ ಇದನ್ನು ನಾವೇನಂತ ಹೇಳ್ತೀವಿ ಅಂತ ಕೇಳಿರೋದು, ಆಯಿತಾ? So option 1 diphthongs, option 2 vowel sound, option 3 rhyming words, option 4 silent words. ಏನು ಹೇಳ್ತಾರೆ ಇದಕ್ಕೆ? ಆಪ್ಷನ್ 4 ಸೈಲೆಂಟ್ ವರ್ಡ್ಸ್ ಅಂತ ಹೇಳಿ ಕರೀತಾರೆ, ಆಯಿತಾ? The words provided fasten, whistle, listen, castle. So each contain a letter that is present in the spelling but not pronounced, ಆಯಿತಾ? ಬಟ್ ಅಂದರೆ ಅಲ್ಲಿ ವರ್ಡ್ ಇದೆ, ಪ್ರೆಸೆಂಟ್ ಇದೆ ಆ ವರ್ಡ್, ಬಟ್ ನಾವು ಅದನ್ನು ಏನು ಮಾಡಲ್ಲ, ಉಚ್ಚಾರಣೆ ಮಾಡಲ್ಲ. ಸೊ ಹಾಗಾಗಿ ಆಪ್ಷನ್ 4 ಸೈಲೆಂಟ್ ಲೆಟರ್ಸ್ ಅನ್ನೋದು ಈ ಪ್ರಶ್ನೆಗೆ ಆನ್ಸರ್ ಆಗುತ್ತೆ. ನೆಕ್ಸ್ಟು 12ನೇ ಪ್ರಶ್ನೆ, For a teacher to teach grammar this is not a criteria. ಒಬ್ಬ ಶಿಕ್ಷಕನಿಗೆ ವ್ಯಾಕರಣವನ್ನು ಟೀಚ್ ಮಾಡೋದಕ್ಕೆ ಇದು ಕ್ರೈಟೀರಿಯಾ ಇರೋದಿಲ್ಲ, ಈ ಕ್ರೈಟೀರಿಯಾ ಇರೋದಿಲ್ಲ. ಯಾವ ಕ್ರೈಟೀರಿಯಾ ಇರಲ್ಲ ಹಾಗಾದರೆ? ಆಪ್ಷನ್ಸ್ ನೋಡಿ, the pupil's age, stage of learning, option 3 aims of learning, option 4 the size of the class ಅಂತ ಇದೆ. ಸೊ ಏನಿರ್ಬೋದು ಹಾಗಾದರೆ ಸರಿಯಾಗಿರುವಂತಹ ಆನ್ಸರ್ ಅಂತ ಹೇಳಿದ್ರೆ option 4 the size of the class ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, Reading a road map or an airline schedule develops micro skills like dash ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಆಪ್ಷನ್ 1 ಪ್ರೊನೌನ್ಸಿಯೇಷನ್, ಆಪ್ಷನ್ 2 expression, option 3 critical thinking, option 4 scanning ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ 4 ಸ್ಕ್ಯಾನಿಂಗ್ ಅನ್ನೋದು ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ. The convention F in an English dictionary indicates dash ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ 1 ನೋಡಿ, use confine to poetry. Option 2 that is found chiefly in literature. Option 4 that are restricted to written English. Option 4 use that is normally restricted to formal English ಅಂತ. ಸೊ ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ 4 ನೋಡಿ ಇಲ್ಲಿ ಆಪ್ಷನ್ 4 ಏನಿದೆ, use that is normally restricted to formal English ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಈ ಒಂದು ವಿಡಿಯೋದ ಕೊನೆಯ ಒಂದು ಪ್ರಶ್ನೆ ನೋಡಿ ಇಲ್ಲಿ ಈ ರೀತಿ ಇದೆ. Copying, dictation, transforming sentences, constructing sentences, the above activities improve ಅಂತ ಕೇಳಿದ್ದಾರೆ. ಅಂದರೆ ಡಿಕ್ಟೇಷನ್ ಅಂದ್ರೇನು? ಉಕ್ತಲೇಖನ, ಆಯಿತಾ? ಉಕ್ತಲೇಖನ ಅಂದರೆ ನಾವು ಏನು ಹೇಳ್ತೀವಿ ಅದನ್ನು ಮಕ್ಕಳು ನೋಡ್ದೇನೆ ಆ ವರ್ಡನ್ನು ಅವರ ಒಂದು ಇದರಲ್ಲಿ ಬರಿತಾ ಹೋಗಬೇಕು. ಸೊ ಆ ಥರದ್ದು ಆಯಿತಾ. ಸೊ ಇಲ್ಲಿ ಏನಾಗುತ್ತಪ್ಪ ಅಂದರೆ ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಏನಿರ್ಬೋದು? ಎಸ್, ಆಪ್ಷನ್ 1 ರೈಟಿಂಗ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. So copying, dictation, transforming sentences ಮತ್ತು ಕನ್ಸ್ಟ್ರಕ್ಟಿಂಗ್ ಸೆಂಟೆನ್ಸಸ್, ಏನು ವಾಕ್ಯಗಳ ರಚನೆ ಆಗಿರ್ಬೋದು, ವಾಕ್ಯಗಳ ಬದಲಾವಣೆ ಆಗಿರ್ಬೋದು, ಇದೆಲ್ಲ ಈ ಆ್ಯಕ್ಟಿವಿಟೀಸ್ನ ಕೊಡೋದನ್ನ ಏನು ಇಂಪ್ರೂವ್ ಆಗುತ್ತೆ? ಬರವಣಿಗೆಯ ಒಂದು ಶೈಲಿ ಇಂಪ್ರೂವ್ ಆಗುತ್ತೆ, ಬರವಣಿಗೆ ಇಂಪ್ರೂವ್ ಆಗುತ್ತೆ ಅಂತಕ್ಕಂಥದ್ದು. ಸೊ ಆಪ್ಷನ್ 1 ಸರಿಯಾದ ಆನ್ಸರ್ ಆಗುತ್ತೆ ಈ ಪ್ರಶ್ನೆಗೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಇಂಗ್ಲೀಷ್ ಮಾಡೆಲ್ ಕ್ವೆಶನ್ ಪೇಪರ್ನ ಒಂದು ವಿಡಿಯೋ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.